ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಭಗವದ್ಗೀತೆಯ ಮೂವತ್ತ್ಮೂರನೇ ಮತ್ತು ಮೂವತ್ತ್ನಾಲ್ಕನೆಯ ಶ್ಲೋಕಗಳನ್ನು ಅರ್ಥೈಸ್ಕೊಳ್ಳೋಣ, ಅದ್ರ ಬಗ್ಗೆ ಚರ್ಚಿಸೋಣ ಮತ್ತು ಇವತ್ತಿನ ದಿವಸ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿ ಯಾವ ಶ್ಲೋಕ ಇದೆ ಮತ್ತು ಅದರಲ್ಲಿ ಬರುವ ಅಂಶಗಳು ಮತ್ತು ನಮ್ಮ ಜೀವನಕ್ಕೆ ಸಂಬಂಧಪಟ್ಟಿರುತ್ತೆ ಅಂತ ಏನು ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ಚರ್ಚಿಸೋಣ. ಮತ್ತು ನಿರಂತರವಾಗಿ ನಾವು ಕೃಷ್ಣನ ಒಂದು ಜಪ ಮಾಡ್ಕೊಂಡು ಬಂದಿದ್ದೇವೆ, ಈಗೂನು ಮಾಡ್ಕೊಂಡು ಹೋಗೋಣ. ಅದು ಕೃಷ್ಣನ ಜಪವನ್ನು ಈಗ ನಾವು ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ಒಂದು ಸಣ್ಣದಾದ ಒಂದು ಒಂದು ಶ್ಲೋಕ ಹೇಳಿ ಅದನ್ನ ಜಪ ನಾನು ಮಾಡ್ತೀನಿ. ಹರೇ ಕೃಷ್ಣ ಹರೇ ರಾಮ್ ಹರೇ ಕೃಷ್ಣ ಹರೇ ರಾಮ್ ಹರೇ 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 ರಾಮ್. ಈ ಶ್ಲೋಕವನ್ನು ನಾನು ಇವತ್ತಿನಿಂದ ನಿಮಗೆ ದಿನನಿತ್ಯವಾಗಿ ಹೇಳ್ತೇನೆ ಮತ್ತು ಇವತ್ತಿನ ವಿಶೇಷ ಸಂಚಿಕೆ ಅಂತ ನಾವು ಇವತ್ತು ರೂಪಿಸ್ಕೊಳ್ಳೋಣ. ಓಕೆ, ಕೃಷ್ಣನ ಒಂದು ಜಪ ಹೇಳಿ ಮುಂದಿನ ಮೂವತ್ತ್ಮೂರು ಮತ್ತು ಮೂವತ್ತ್ನಾಲ್ಕನೇ ಶ್ಲೋಕವನ್ನು ತಿಳ್ಕೊಳ್ಳೋಣ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಶ್ಲೋಕವನ್ನು ನಿರಂತರವಾಗಿ ಹನ್ನೊಂದು ಬಾರಿ ಜಪ ಮಾಡಿ ನೀವು ನಿಮ್ಮ ಕಾರ್ಯಸಿದ್ಧಿಗೆ ಹೋಗಬಹುದು. ನೀವು ಏನಾದರೂ ಹೆಚ್ಚು ಕಮ್ಮಿ ಆಕ್ಸಿಡೆಂಟ್ ಆಯ್ತು ಏನಾರ ಆಯ್ತು ಅಂದರೆ ಅಲ್ಲಿ ಆಕ್ಸಿಡೆಂಟ್ ಆದರೂ ಕೂಡ ಅಲ್ಲಿನ ಒಂದು ಐದು ಮತ್ತು ನಾಲ್ಕು ನಿಮಿಷ ಮಾತ್ರ ಅಲ್ಲಿನ ನಿಮಗೆ ಇದು ಅನಿಸುತ್ತೆ, ಒತ್ತಡ ಅನಿಸುತ್ತೆ. ಆಮೇಲೆ ನೀವು ಜಪ ಮಾಡಿ ಹೋಗಿರ್ತೀರಲ್ಲ, ಆ ಪವರಲ್ಲಿ ನಿಮಗೆ ಕನ್ವರ್ಟ್ ಆಗ್ಬಿಡುತ್ತೆ. ನೀವು ಹತ್ತು ಹದಿನೈದು ನಿಮಿಷ ಅಷ್ಟೇ ಮಾತ್ರ ಅಲ್ಲಿ ನಿಮ್ಗೆ ಸೀಮಿತವಾಗಿರುತ್ತೆ. ಇವತ್ತಿನ ಮೂವತ್ತ್ಮೂರನೇ ಮತ್ತು ಮೂವತ್ತ್ನಾಲ್ಕನೇ ನೋಡೋಣ ಅಂದರೆ ಏನಂತ ಕೇಳೋಣ ಬನ್ನಿ. ಇದರಲ್ಲಿ ನೋಟ್ ಆಗ್ಬಿಡುತ್ತೆ. ನೀವು ಹತ್ತು ಹದಿನೈದು ನಿಮಿಷ ಅಷ್ಟೇ ಮಾತ್ರ ಅಲ್ಲಿ ನಿಮ್ಗೆ ಸೀಮಿತವಾಗಿರುತ್ತೆ. ಇವತ್ತಿನ ಮೂವತ್ತ್ಮೂರನೇ ಮತ್ತು ಮೂವತ್ತ್ನಾಲ್ಕನೇ ನೋಡೋಣ ಅಂದರೆ ಏನಂತ ಕೇಳೋಣ ಬನ್ನಿ. ಇದರಲ್ಲಿ ಮೂವತ್ತ್ಮೂರು ಮತ್ತು ಮೂವತ್ತ್ನಾಲ್ಕನೇ ಶ್ಲೋಕ ತಳಗ ಎಲ್ಲ ಸರಿ ಸಮಾನವಾಗಿದೆ. ಅದು ಕರೆಕ್ಟಾಗಿ ನಾನು ನಿಮಗೆ ಹೇಳುತ್ತೇನೆ. ಮೂವತ್ತ್ಮೂರನೇ ಶ್ಲೋಕ, ಕಿಂ ನೋಹೋ ರಾಜೇಶ್ನ ಗೋವಿಂದನ್ ಕಿಂ ಭೋಗೇಯ ಜೀವರ್ತನ್ ವಾಹ ಯಶಮರ್ಥ ಕ್ಷಯತಂ ನೋ ರಾಜ್ಯಂ ಭೋಗ್ಯಂ ಸುಖಾನಿ ಛಾಂ ತ ಇಮಸ್ವಿಸ್ತ ಯುದ್ಧೇ ಪ್ರಶ್ನಸ್ತ್ಯಂ ಕ್ಯ ಸ್ವಧನಾನಿ. ಅರ್ಚರಂ ಪಿತಂ ಪುತ್ರ ಸ್ತ್ರೀಯಂ ಚ ಪಿತಾಮಹಂ. ಮಾತುಲಂ ಶರಷ್ಟ್ರಂ ಪೌತ್ರಂ ಶೈಲಂ ಸಂಸೃಷ್ಟಿ ಸಸ್ತಂ ಏನಂತಂ ಅನಸ್ತವಿಸಿತಂ ಘರ್ಜಿಸುತ್ತಿಪಿ ಮಧುಸೂದನ್. ಅಪಿತ್ರವೈ ಲೋಕ್ಯರಾಜ್ಯಸೈ ಹೇತುಂ ಕಿಂ ನೋ ಮೈ ಕೃತ್ಯಂ ನಿಹತ್ಯಂ ದತ್ರಾಷ್ಟ್ರನಂ ಕ ಪ್ರೀತಂ ಸರ್ವಜ್ಞ ನಾರ್ದನಂ. ಇದರ ಅರ್ಥ ಏನಪ್ಪಾ ಅಂದ್ರೆ, ಈ ಗೋವಿಂದ ಯಾರಿಗೋಸ್ಕರ ನಾವು ರಾಜ್ಯವನ್ನು, ಸುಖವನ್ನು ಮತ್ತು ಬದುಕನ್ನು ಸಹ ಬಯಸುತ್ತೀವೋ ಅವರೇ ನಮ್ಮ ವಿರುದ್ಧವಾಗಿ ಯುದ್ಧಕ್ಕೆ ಸನ್ನದ್ಧರಾಗಿರುವ ಅವುಗಳಿಂದ ಏನು ಪ್ರಯೋಜನ ಅಂತ ಹೇಳುತ್ತಾನೆ. ಹೇ ಮಧುಸೂದನ, ಆಚಾರ್ಯರು, ಪಿತರು, ಪುತ್ರರು, ಪಿತಾಮಹರು, ಸಹೋದರ ಮಾವಂದಿರು, ಮಾವಂದಿರು, ಮೊಮ್ಮಕ್ಕಳು, ಬಾಮೈದರು ಮತ್ತು ಇತರ ಬಂಧುಗಳು ತಮ್ಮ ಜೀವನವನ್ನು ದಾನವನ್ನು ತ್ಯಜಿಸಲು ಸಿದ್ಧರಾಗಿ ನನ್ನ ಮುಂದೆ ನಿಂತಿದ್ದಾರೆ. ಅಂದ್ರೆ ಹೋರಾಟ ಮಾಡೋಕೆ ಎಲ್ಲರೂ ಬಂದಿದ್ದಾರೆ, ಬಂಧುಗಳು, ಮಿತ್ರರುಗಳು, ಮತ್ತೆ ಸಹೋದರರು, ಸಹೋದರ ಮಾವಂದಿರು, ಮೊಮ್ಮಕ್ಕಳು ಎಲ್ಲರೂ ಬಂದಿದ್ದಾರೆ. ತಮ್ಮ ಜೀವನವನ್ನು ದಾನವನ್ನು ತ್ಯಜಿಸಲು ಸಿದ್ಧರಾಗಿ ನನ್ನ ಮುಂದೆ ನಿಂತಿದ್ದಾರೆ. ಅವರು ನನ್ನನ್ನು ಕೊಲ್ಲಬಹುದು, ಆದರೂ ಅವರನ್ನು ಕೊಲ್ಲಲು ನಾನೇಕೆ ಅಪೇಕ್ಷಿಸಬೇಕು? ಅಂದ್ರೆ ಅವರೇ ನನ್ನ ಕೊಲ್ಲುತ್ತ ಅಂತ ತಿಳ್ಕೊಂಡ್ಮೇಲೆ ಇವ್ರಿಗೆ ಯಾಕೆ ನಾವು ಹೆದರ್ಬೇಕು ಅಂತ ಹೇಳ್ತಿದ್ದಾನೆ ಅರ್ಜುನ. ಹೇ ಜನಾರ್ದನ, ಈ ಭೂಮಿಯ ಮಾತಿರಲಿ, ಮೂರು ಲೋಕಗಳನ್ನು ನನಗೆ ಕೊಡುವುದಾದರೂ ನಾನು ಇವನರೊಡನೆ ಯುದ್ಧ ಮಾಡಲು ಸಿದ್ಧನಾಗಿಲ್ಲ. ಧೃತರಾಷ್ಟ್ರನ ಮಕ್ಕಳನ್ನು ಕೊಂದು ನಮಗೆ ಯಾವ ಸಂತೋಷ ಬಂದಿತ್ತು ಅಂತ ಹೇಳ್ತಾನೆ ಕೃಷ್ಣ. ಹೇಳ್ತಾನೆ ಅವಾಗ ಕೃಷ್ಣನು ಗೋವುಗಳ ಮತ್ತು ಇಂದ್ರಿಯಗಳ ಎಲ್ಲ ಸಂತೋಷಗಳಿಗೆ ಕಾರಣವಾದನು. ಇದರಿಂದಲೇ ಅರ್ಜುನನ ಶ್ರೀ ಕೃಷ್ಣನನ್ನು ಗೋವಿಂದ ಎಂದು ಕರೆದಿದ್ದು. ಗೋವಿಂದ ಅಂತ ನಾಮಕ ಬಂದಿದ್ದು ಅರ್ಜುನನಿಂದ. ಈ ಮುಖ್ಯವಾದ ಪದಗಳನ್ನು ಬಳಸಿ ತನ್ನ ಇಂದ್ರಿಯಗಳಿಗೆ ಯಾವುದು ತೃಪ್ತಿಯನ್ನು ಕೊಡಬಲ್ಲದು ಎನ್ನುವುದನ್ನು ಕೃಷ್ಣನು ಅರ್ಥ ಮಾಡಿಸಿಕೊಳ್ಳಬೇಕು ಎಂದು ಅರ್ಜುನನು ಸೂಚಿಸುತ್ತಾನೆ. ಆದರೆ ಗೋವಿಂದನು ಇರುವುದು ನಮ್ಮ ಇಂದ್ರಿಯಗಳನ್ನು ತೃಪ್ತಿಗೊಳಿಸುವುದಕ್ಕಲ್ಲ. ನಾವು ಗೋವಿಂದ ಇಂದ್ರಿಯಗಳನ್ನು ತೃಪ್ತಿಗೊಳಿಸಲು ಪ್ರಯತ್ನಿಸಿದರೆ ನಮ್ಮ ಪ್ರಯತ್ನವಿಲ್ಲದೆ ನಮ್ಮ ಇಂದ್ರಿಯಗಳು ತೃಪ್ತಿ ಹೊಂದಿರುತ್ತವೆ.
ಪ್ರ ಪ್ರಪಂಚಿಕವಾಗಿ ಪ್ರತಿಯೊಬ್ಬನೂ ತನ್ನ ಇಂದ್ರಿಯಗಳನ್ನು ತೃಪ್ತಿಪಡಿಸಲು ಬಯಸುತ್ತಾನೆ ಮತ್ತು ತನ್ನ ಅಪೇಕ್ಷಣೆಗಳಂತೆ ದೇವರು ಈ ತೃಪ್ತಿಗಾಗಿ ಎಲ್ಲವನ್ನು ಒದಗಿಸಬೇಕು ಎಂದು ಬಯಸುತ್ತಾನೆ. ದೇವರು ಜೀವಿಗಳ ಯೋಗ್ಯಗಳಂತೆಗಳಿಗೆ ಅನುಗುಣವಾಗಿ ಅವರ ಇಂದ್ರಿಯಗಳಿಗೆ ತೃಪ್ತಿ ಕೊಡುತ್ತಾನೆ. ಆದರೆ ಅವರು ದುರಾಶೆ ಪಡುವಷ್ಟು ಅಲ್ಲ. ಆದರೆ ಯಾರೇ ಆಗಲಿ ಇದರ ವಿರುದ್ಧವಾದ ದಾರಿಯನ್ನು ಹಿಡಿದರೆ, ಎಂದರೆ ತನ್ನ ಇಂದ್ರಿಯಗಳ ತೃಪ್ತಿಯನ್ನು ಬಯಸದೆ ಗೋವಿಂದನ ಇಂದ್ರಿಯಗಳನ್ನು ತೃಪ್ತಿಪಡಿಸಲು ಪ್ರಯತ್ನಿಸಿದ್ದಾರೆ. ಆಗ ಗೋವಿಂದನ ಸದಸ್ಯರ ವಿಷಯಗಳನ್ನು ಅರ್ಜುನನಿಗೆ ಇರುವ ಗಾಢವಾದ ಪ್ರೀತಿಯು ಅವರ ಬಗೆ ಬಗೆಯ ಅರ್ಜುನನಿಗೆ ಇರುವ ಸಹಜ ಕರುಣೆಯಿಂದ ಇಲ್ಲಿ ಭಾಗಶಃ ವ್ಯಕ್ತಿಯಾಗುತ್ತಾ ವ್ಯಕ್ತಿಯಾಗುತ್ತಿದೆ. ಆದ್ದರಿಂದ ಅವನು ಯುದ್ಧ ಮಾಡಲು ಸಿದ್ಧನಿಲ್ಲ. ಅಂದರೆ ಎಲ್ಲ ಭಾವುಕರಾಗಿ ಯುದ್ಧ ಮಾಡೋಕ್ಕೆ ಅಂತ ಅರ್ಜುನ ಹೋದಾಗ ಕಣ್ಣೀರು ಬಂತು, ಕರುಣೆ ಬಂತು, ಮತ್ತೆ ಏನೇನೆಲ್ಲ ಅವರಿಗೆ ಮೈ ರೋಮಾಂಚನಕ ಆಯಿತು. ಹ್ಮ್ ಇವತ್ತಿನ ದಿನ ದಿನದಲ್ಲಿ ಅಪೇಕ್ಷೆ ಮತ್ತು ಕೃಷ್ಣನ ಒಂದು ಗೋವಿಂದ ಅನ್ನೋ ಒಂದು ನಾಮದಿಂದ ಆಗಲಿ ಎಲ್ಲಾನು ಕೂಡ ಅವರಿಗೆ ಬಹಳ ತೊಂದರೆ ಆಯಿತು ಯುದ್ಧ ಮಾಡೋಕ್ಕೆ ಅಂದಂಗೆ. ಮತ್ತು ರಣಾಂಗದಲ್ಲಿ ಯಾವುದು ಯಾರು ಆಗಲಿ ಹೇಗೆ ಆಗಲಿ ಬಿಡತಕ್ಕದ್ದು ಅಂತ. ಇದು ಮೂವತ್ತ್ಮೂರು ಮತ್ತು ಮೂವತ್ತ್ನಾಲ್ಕನೇ ಶ್ಲೋಕ, ಇದು ಎರಡರಲ್ಲೂ ಹೀಗೆ ಇದೆ. ಅದಕ್ಕೆ ನಾನು ಎರಡು ಒಮ್ಮೆರಿಗೆ ಹೇಳಿದ್ದೇನೆ ನಿಮಗೆ. ಮತ್ತು ಯಾರಿಗೇ ಆದರೂ ತನ್ನ ಸಂಪತ್ತನ್ನು ಬಾಂಧವ ಮಿತ್ರರಿಗೆ ಅವನು ಯುದ್ಧ ಮಾಡಲು ಸಿದ್ಧನಿಲ್ಲ ಅಂತ ಹೇಳುತ್ತಾನೆ. ಮತ್ತು ಅಪೇಕ್ಷೆ ಇರುತ್ತೆ. ಆದ್ದರಿಂದ ವಿಜಯವನ್ನು ಗಳಿಸಿದ ಮೇಲೆ ತನ್ನ ಸಂಪತ್ತನ್ನು ಅದರೊಂದಿಗೆ ಹಂಚಿಕೊಳ್ಳುವುದು ಸಾಧ್ಯವಾಗುವುದಿಲ್ಲ. ಯುದ್ಧ ಗೆದ್ದಿದ ಮೇಲೂ ಕೂಡ ಅವರು ಕೊಟ್ಟಿರುವ ಸಂಪತ್ತನ್ನು ತಗೊಳ್ಳೋಕೆ ಆಗಿಲ್ಲ. ಹಂಗೆ ಇಲ್ಲಿನ ವಿಶೇಷ ಏನಪ್ಪ ಅಂದರೆ, ನಾವು ಬಾಂಧವ ಮಿತ್ರರು ಅಂತ ಎಲ್ಲರೂ ಅನ್ಕೊಂತೀವಿ, ಆದರೆ ಯುದ್ಧ ಅಂತ ಬಂದಾಗ ಇಲ್ಲಿ ಯಾರೂ ಏನು ಅಲ್ಲ ಅಂತ ನಮಗೆ ಈ ಭಗವದ್ಗೀತೆಯಲ್ಲಿ ಕೃಷ್ಣ ಮತ್ತು ಅರ್ಜುನ ಹೇಳ್ಕೊಟ್ಟಂಗೆ ಇವತ್ತು ನಮ್ಗೆ ಗೊತ್ತಾಯಿತು. ಅದಕ್ಕೆ ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಬಾಂಧವರು ಮಿತ್ರರು ಅಂತ ನಾವು ಯಾವತ್ತಿಗೂ ಎಷ್ಟಿರಬೇಕು ಅಷ್ಟೇ ಇರಬೇಕು ಅಂತ ಈ ಕೃಷ್ಣ ಮತ್ತು ಅರ್ಜುನ ನಮಗೆ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಹೇಳಿಕೊಟ್ಟಿದ್ದಾರೆ. ಅದಕ್ಕೆ ಇವತ್ತಿನ ವಿಶೇಷ ಮತ್ತು ಭಗವದ್ಗೀತೆಯ ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ಶ್ಲೋಕವನ್ನು ನಾವು ತಿಳ್ಕೊಂಡಿದ್ದೀವಿ. ಈಗ ಅದ್ರ ಬಗ್ಗೆ ಚರ್ಚಿಸಿದ್ವಿ ಈಗ. ಮತ್ತು ನಿಮ್ಗೆ ಏನಾದರೂ ತಿಳಿದಿಲ್ಲ ಅಂದರೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಕಮೆಂಟ್ ಹಾಕಿ, ಅದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಹೇಳ್ತೀನಿ. ಮತ್ತು ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಬೆಲ್ ಬಟನ್ ಒತ್ತಿದ್ರೆ ನನ್ನ ವಿಡಿಯೋ ಅಪ್ಡೇಟ್ ನಿಮ್ಗೆ ಇಮಿಡಿಯೇಟ್ಲಿ ಆಗಿ ಸಿಗುತ್ತೆ. ಮತ್ತು ಕೃಷ್ಣನ ಒಂದು ಭಗವದ್ಗೀತೆಯನ್ನು ಮುಗಿಸಿದ ನಂತರ ನಾವು ದಿನನಿತ್ಯವಾಗಿ ಭಗವದ್ಗೀತೆ ಮುಗಿಸಿದ ನಂತರ ಕೃಷ್ಣನ ಒಂದು ಸಣ್ಣ ಶ್ಲೋಕವನ್ನು ಹೇಳಿ ಅದನ್ನು ಸಂಪೂರ್ಣವಾಗಿ ಮುಗಿಸ್ತೇವೆ. ಅದೇನಪ್ಪ ಅಂದರೆ, ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ಹರೇ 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 ರಾಮ್. ಇದನ್ನ ನಾವು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀವಿ, ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗಲೇಬೇಕು. ಎದಕ್ಕಂದ್ರೆ ಈಗ ನಾನು ನಿಮ್ಗೆ ಹೇಳಿದ್ದಕ್ಕೂ ಸಾರ್ಥಕವಾಗುತ್ತದೆ ಮತ್ತು ನಾನು ಹೇಳಿದ್ದಕ್ಕೂ ಸಾರ್ಥಕವಾಗುತ್ತೆ. ಅಷ್ಟು ಭಗವದ್ಗೀತೆಯ ಸ್ವಲ್ಪ ಏನಪ್ಪ ಅಂದ್ರೆ ಕಂಡೀಷನ್ ಇರ್ತವೆ, ಇದು ಹೇಳಿದ್ಮೇಲೆ ಇದು ಹೇಳಲೇಬೇಕು ಅಂತ. ಅದಕ್ಕೆ ನಾನು ನಿರಂತರವಾಗಿ ಇದು ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ಮತ್ತು ನಿಮ್ಮ.
ਕੀ ਲਿਖੀ ਐ ਮੇਰੀ ਰਾਸੀਆਂ ਮੈਂ, ਤੇਰੀ ਚੜ੍ਹਦੀ ਜਵਾਨੀ ਮੇਰਾ ਪਾਰਾ ਗੋਰੀ, ਕਰਵਾ ਕੇ ਹਟੇਗਾ ਕੋਈ ਕਾਰਾ ਗੋਰੀ।